ವಿದ್ಯಾರ್ಥಿಗಳೇ, ವ್ಯಾಕರಣ ಪಾಠ 18, ನಾಮಪದ. ನಾಮಪದ ಎಂದರೆ ಯಾವುದೇ ಒಂದು ವಸ್ತು, ಸ್ಥಳ, ಪ್ರಾಣಿ, ಮನುಷ್ಯ ಮುಂತಾದ ಹೆಸರುಗಳನ್ನು ಸೂಚಿಸುವುದೇ ನಾಮಪದವಾಗಿದೆ. ಉದಾಹರಣೆಗೆ ವಸ್ತು, ಪುಸ್ತಕ, ಪೆನ್ನು ಮುಂತಾದವು. ಸ್ಥಳ ಹೆಬ್ರಿ, ಬೆಂಗಳೂರು ಇತ್ಯಾದಿ. ಪ್ರಾಣಿ ಹುಲಿ, ಮೊಲ ಇತ್ಯಾದಿ. ಮನುಷ್ಯ ಸನ್ನಿಧಿ, ರಮೇಶ್ ಮುಂತಾದವು. ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ಆಗುವ ಪದವೇ ನಾಮಪದ. ನಾಮ ಪ್ರಕೃತಿ ಎಂದರೆ ನಾಮಪದದ ಮೂಲ ರೂಪವೇ ಆಗಿರುತ್ತದೆ. ನಾಮಪ್ರಕೃತಿಯನ್ನು ಪ್ರಾತಿಪದಿಕ ಎಂದು ಕೂಡ ಕರೆಯುತ್ತಾರೆ. ಉದಾಹರಣೆಗೆ ಸಾಹಿತ್ಯಳನ್ನು. ನಾಮಪದದಲ್ಲಿ ನಾಮಪ್ರಕೃತಿ ಸಾಹಿತ್ಯ, ವಿಭಕ್ತಿ ಪ್ರತ್ಯಯ ಅನ್ನು. ನಾಮಪದ ಸಾಹಿತ್ಯಳನ್ನು. ನಾಮಪದದ ಮೂಲ ರೂಪ ನಾಮಪ್ರಕೃತಿ ಸಾಹಿತ್ಯ. ಆದ್ದರಿಂದ ನಾಮಪ್ರಕೃತಿ ಎಂದರೆ ನಾಮಪದದ ಮೂಲ ರೂಪವಾಗಿರುತ್ತದೆ. ಇನ್ನೊಂದು ಉದಾಹರಣೆಯನ್ನು ಗಮನಿಸೋಣ. ಮನೆ ಪ್ಲಸ್ ಅಲ್ಲಿ, ಮನೆಯಲ್ಲಿ. ಮನೆಯಲ್ಲಿ ನಾಮಪದದ ನಾಮಪ್ರಕೃತಿ ಮನೆ, ವಿಭಕ್ತಿ ಪ್ರತ್ಯಯ ಅಲ್ಲಿ, ನಾಮಪದ ಮನೆಯಲ್ಲಿ. ಆದ್ದರಿಂದ ಹೆಸರನ್ನು ಸೂಚಿಸುವ ಪದಗಳನ್ನು ನಾಮಪದ ಎಂದು ಕರೆಯಬಹುದು. ನಾಮಪದದ ಮೂಲ ರೂಪವನ್ನು ನಾಮ ಪ್ರಕೃತಿ ಎನ್ನುತ್ತೇವೆ. ಕೆಲವೊಂದು ಉದಾಹರಣೆಗಳನ್ನು ಗಮನಿಸೋಣ. ಈ ಪದಗಳನ್ನು ಗಮನಿಸಿ. ನಾಮಪದ ಆದಿತ್ಯರಿಂದ, ಹುಲಿಯ ದೆಸೆಯಿಂದ, ಅರಣ್ಯದ. ನಾಮ ಪ್ರಕೃತಿಗಳನ್ನು ಗುರುತಿಸಿ, ಒಮ್ಮೆ ಆಲೋಚಿಸಿ.
ನಿಮ್ಮ ಆಲೋಚನೆ ಈ ರೀತಿ ಇರಬಹುದು. ಉತ್ತರವನ್ನು ಗಮನಿಸಿ, ನಾಮ ಪ್ರಕೃತಿಯನ್ನು ಗಮನಿಸಿ. ನಿಮ್ಮ ಉತ್ತರವು ಇದೇ ಆಗಿರುತ್ತದೆ ಅಲ್ಲವೇ? ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಸೇರಿ ಆಗುವ ಪದವೇ ನಾಮಪದ. ಉದಾಹರಣೆಯನ್ನ ಗಮನಿಸೋಣ. ವಿಶ್ವಾಸ ಪ್ಲಸ್ ಇಂದ ವಿಶ್ವಾಸನಿಂದ, ನದಿ ಪ್ಲಸ್ ಅಲ್ಲಿ ನದಿಯಲ್ಲಿ. ವಿದ್ಯಾರ್ಥಿಗಳೇ, ವಸ್ತು, ವ್ಯಕ್ತಿ, ಪ್ರಾಣಿ, ಸ್ಥಳ, ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳೆಲ್ಲವನ್ನು ನಾಮಪದ ಎಂದು ಕರೆಯಬಹುದು. ವಿದ್ಯಾರ್ಥಿಗಳೇ, ಇದುವರೆಗೆ ನಾಮಪದ ಎಂದರೇನು ಎನ್ನುವುದನ್ನು ತಿಳಿದುಕೊಂಡಿದ್ದೀರಿ. ಇನ್ನು ಮುಂದೆ ನಾವು ನಾಮಪದಗಳನ್ನು ಅವುಗಳ ಸ್ವರೂಪಕ್ಕೆ ಅನುಗುಣವಾಗಿ 9 ಗುಂಪುಗಳನ್ನಾಗಿ ವಿಂಗಡಿಸಲಾಗಿದೆ. ಅವುಗಳನ್ನು ತಿಳಿದುಕೊಳ್ಳೋಣ. ನಾಮಪದದಲ್ಲಿ 9 ವಿಧಗಳು. ಅವುಗಳು ಯಾವುದು ಎಂದರೆ ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ, ಸರ್ವನಾಮಗಳು. ಇವು 9 ನಾಮಪದದ ವಿಧಗಳು. ಗಮನಿಸಿ, ನಾಮಪದದಲ್ಲಿ 9 ವಿಧಗಳಿರುತ್ತವೆ. ವಿದ್ಯಾರ್ಥಿಗಳೇ ಗಮನಿಸಿ, ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿ ನಾಮಪದಗಳ ವಿಧಗಳು 8 ಎಂದು ಇರುತ್ತದೆ. ತೃತೀಯ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿ ನಾಮಪದಗಳು 9 ಎಂದು ಇರುತ್ತದೆ. ಇದನ್ನು ಗಮನಿಸಿ.
ವಿದ್ಯಾರ್ಥಿಗಳೇ, ನಾಮಪದದ ವಿಧಗಳ ಸಂಪೂರ್ಣ ವಿವರವನ್ನು ವ್ಯಾಕರಣ ಪಾಠ 19ರಲ್ಲಿ ತಿಳಿದುಕೊಳ್ಳಲಿದ್ದೀರಿ. ಈಗ ಗೃಹ ಪಾಠ ಪ್ರಶ್ನೆಗಳನ್ನು ಗಮನಿಸೋಣ. ಪ್ರಶ್ನೆಗಳು ಬಂತು ನೋಡಿ. ನಾಮಪದ ಎಂದರೇನು? ನಾಮ ವಿಭಕ್ತಿ ಎಂದರೇನು? ನಾಮ ಪ್ರಕೃತಿಗಳಿಗೆ 5 ಉದಾಹರಣೆಯನ್ನು ಬರೆಯಿರಿ. ನಾಮಪದದ ವಿಧಗಳಾವವು? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದು ಕಳುಹಿಸಿ. ಧನ್ಯವಾದಗಳು.